ನಮಸ್ಕಾರ ವೀಕ್ಷಕರೇ, ನಾ Vaibhav Patil. ವೀಕ್ಷಕರೇ, ಇವತ್ತಿನ ಈ ವಿಡಿಯೋನಾಗ ನಾವು ಸ್ಟಾಕ್ ಮಾರ್ಕೆಟ್ನಾಗ ರೊಕ್ಕ ಮಾಡಕ್ಕೆ ತಾಳ್ಮೆ ಎಷ್ಟು ಇಂಪಾರ್ಟೆಂಟ್ ಐತಂತ ತಿಳ್ಕೊಳ್ಳೋಣ ನೋಡ್ರಿ. ನಾನು ಈ ವಿಡಿಯೋನ ಒಟ್ಟ ಸ್ಕಿಪ್ ಮಾಡಲ್ದ ಫುಲ್ ವಿಡಿಯೋನ ನೋಡ್ರಿ. ಯಾಕಂತಂದ್ರೆ ತಾಳ್ಮೆ ಇದ್ರೆ ನೀವು ಸ್ಟಾಕ್ ಮಾರ್ಕೆಟ್ನಾಗ ಬಹಳ ಸರಳ ರೀತಿಯಿಂದ ಮತ್ತು ಭಾಳ ರೊಕ್ಕನ ನೀವು ಮಾಡ್ಬೋದು. ನಾನು ವೀಕ್ಷಕರೇ, ಈ ವಿಡಿಯೋನ ಒಟ್ಟ ಸ್ಕಿಪ್ ಮಾಡಲ್ದ ಫುಲ್ ವಿಡಿಯೋ ನೋಡ್ರಿ. ಈ ವಿಡಿಯೋಗೆ ಲೈಕ್ ಮಾಡಿರ್ಕಿಲ್ಲ ಇದ್ರೆ ಲೈಕ್ ಮಾಡಿರಿ, ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿರ್ಕಿಲ್ಲ ಇದ್ರೆ ಸಬ್ಸ್ಕ್ರೈಬನ್ನು ಮಾಡಿರಿ. ನೋಡ್ಬೋದು ವೀಕ್ಷಕರೇ, ಸ್ಟಾಕ್ ಮಾರ್ಕೆಟಿಗೆ ಸದ್ಯನಾಗನ ಭಾಳ ಬೀಳಾತಿತ್ತ. ನೀವು ಗ್ರಾಫನ್ನು ನೋಡಬೋದು ನಿಫ್ಟಿದ. ವೀಕ್ಷಕರೇ, ಯಾವಾಗಿಂದ ಬೀಳಾತಿತ್ತಂತಂದ್ರೆ ಸೆಪ್ಟೆಂಬರ್ 27ರಿಂದ ಕಂಟಿನ್ಯೂ ಈಗಿನ ತನಕ ಮಾರ್ಕೆಟ ಬೀಳಾತಿತ್ತ ವೀಕ್ಷಕರೇ. ಈ ಬೀಳೋ ಮಾರ್ಕೆಟನ್ನು ನೋಡಿ ಅರ್ಧ ಮಂದಿ ಸ್ಟಾಕ್ ಮಾರ್ಕೆಟನ್ನು ಬಿಟ್ಟು ಹೋಗ್ಬಿಟ್ರ. ಮತ್ತು ಯಾರು ಸ್ಟಾಕ್ ಮಾರ್ಕೆಟ್ನಾಗ ಹೂಡಿಕೆ ಮಾಡ್ತೀರ ಅವ್ರೂ ಏ ಭಾಳ ಬೀಳಾತಿದ್ಗಪ್ಪ ರೊಕ್ಕ ತಕ್ಕೊಳ್ಳೋನು ಅಂತ ತಕ್ಕೊಂಡು ಇಟ್ಕೊಂಡಾರ. ಇನ್ನೂ ಸ್ವಲ್ಪ ಬೀಳಾನ ಇನ್ವೆಸ್ಟ್ ಮಾಡ್ತೀನಿ ಅಂತ ಕುಂತಾರ. ಬಟ್ ವೀಕ್ಷಕರೇ, ನೋಡಿರ್ಬೋದು ಇವತ್ತು ಮಾರ್ಕೆಟ್ ಒಮ್ಮೆ 1%ಕ್ಕಿಂತ ಹೆಚ್ಚಿರ್ಬಿಟ್ಟೈತಿ. ಈಗ ಯಾವಾಗ ಇನ್ವೆಸ್ಟ್ ಮಾಡೋರು ಅಂಬಲ್ರಿ ಅವ್ರು. ಅನಾನ ವೀಕ್ಷಕರೇ, ಯಾವಾಗನೂ ಸ್ಟಾಕ್ ಮಾರ್ಕೆಟ್ನಾಗ ನೀವು ಹೂಡಿಕೆ ಮಾಡಿರಿ ಅಂತಂದ್ರೆ ನಿಮ್ಮ ಕಡೆ ತಾಳ್ಮೆ ಭಾಳ ಇಂಪಾರ್ಟೆಂಟ್ ಇರ್ತೈತಿ. ಯಾಕಂತಂದ್ರೆ stock market ಯಾವಾಗನೂ ಒಂದೇ ಡೈರೆಕ್ಷನ್ನಾಗ ಮ್ಯಾಗ ಹೋಗಂಗಿಲ್ಲ. ಮ್ಯಾಗೂ ಹೋಗ್ತೈತಿ, ಕೆಳಗೂ ಹೋಗ್ತೈತಿ, ಮ್ಯಾಗೂ ಹೋಗ್ತೈತಿ, ಕೆಳಗೂ ಹೋಗ್ತೈತಿ. ಹೆಂಗೆ ವೀಕ್ಷಕರೇ, ಹಗಲಿ ಆದ್ರೆ ರಾತ್ರಿ ಆಗ್ತೈತಿ, ರಾತ್ರಿ ಆದ್ರೆ ಹಗಲಿ ಹೆಂಗೆ ಆಗ್ತೈತಿ, ಹಂಗೆ ವೀಕ್ಷಕರೇ ಸ್ಟಾಕ್ ಮಾರ್ಕೆಟ್ನಾಗ ಏರಿತಂದ್ರೆ ಬೀಳ್ತೈತಿ, ಬಿದ್ದಿತ್ತಂದ್ರೆ ಏರ್ತೈತಿ. ಈಗ ನೋಡಿರ್ಬೋದು ವೀಕ್ಷಕರೇ, ಏನೀಗ 27 ಸೆಪ್ಟೆಂಬರ್ದಿಂದ ಕಂಟಿನ್ಯೂ ಮಾರ್ಕೆಟ್ ಬೀಳತಿತ್ತ. ಈ ಬೀಳೋ ಮಾರ್ಕೆಟ್ನಾಗ ಯಾರು ತಾಳ್ಮೇಲೆ ಮತ್ತು ಧೈರ್ಯಲೆ ಸ್ಟಾಕ್ಗಳನ್ನು ಮತ್ತೆ ಆ್ಯಡ್ ಮಾಡ್ಯಾರಲ್ಲ ರೀ ಅವ್ರ ಪೋರ್ಟ್ಫೋಲಿಯೋನಾಗ, ಅವ್ರಿಗೆ ಅಸಲಿ ರೊಕ್ಕನ ಮಾಡ್ತಾರ ಈ ಮಾರ್ಕೆಟ್ನಾಗ. ಮತ್ತು ಯಾರು ವೀಕ್ಷಕರೇ ಏರುತ್ ಮುಂದೆ ಬರ್ತಾರ, ಬೀಳತ್ ಮುಂದೆ ಅಂಜಿ ಓಡ್ತಾರ, ಅವ್ರ ರೊಕ್ಕ ಮಾಡಂಗಿಲ್ಲ, ಅವ್ರಿಗೆ ತಾಳ್ಮೆ ಇರಂಗಿಲ್ಲ. ಅನಾನ ಸ್ಟಾಕ್ ಮಾರ್ಕೆಟ್ನಾಗ ನೀವು ರೊಕ್ಕ ಮಾಡ್ಬೇಕಂತಂದ್ರೆ ಮೇನ್ ತಾಳ್ಮೆ ಧೈರ್ಯಲೆ ಕುಂಡ್ರಬೇಕಾಗ್ತೈತಿ. ತೇತ್ರಿ ವೀಕ್ಷಕರೇ. ಧೈರ್ಯ ಅಂತನ್ನಿ, ಧೈರ್ಯ ಅಂತಂದ್ರೆ ಸಿಕ್ಕಿದ ಕಂಪ್ನಿಗಳನ್ನು ತೊಗೋಬಾರ್ದು. ಯಾವಾಗನು ಎಂಥ ಕಂಪ್ನಿನಾಗ ತಾಳ್ಮೇಲೆ ಕುಂಡ್ರಬೇಕಂತಂದ್ರೆ ವೀಕ್ಷಕರೇ, ಚಲೋ ಪ್ರಮೋಟರ್ಸ್ ಇರ್ಬೇಕು, ಅದ್ರ ಬಿಸ್ನೆಸ್ ಮಾಡಲ್ ಚಲೋ ಇರ್ಬೇಕು ಮತ್ತು ಫಂಡಾಮೆಂಟಲ್ ಚಲೋ ಇರ್ಬೇಕು ವೀಕ್ಷಕರೇ. ವೀಕ್ಷಕರೇ, ಮೇನ ಪ್ರಮೋಟರ್ಸ್, ಫಂಡಾಮೆಂಟಲ್ ಬಿಸ್ನೆಸ್ ಅಷ್ಟು ಸರಿ ಇರಲಿಲ್ಲ ಅಂತಂದ್ರೂ ಒಂದು 5% ಬೀಳ್ಬೋದ, 10% ಬೀಳ್ಬೋದ, ಖರೆ ಝೀರೋ ಆಗಿ ಹೋಗಂಗಿಲ್ಲ, ಕಂಪ್ನಿ ಮುಚ್ಚೇನು ಹೋಗಂಗಿಲ್ಲ. ಬಟ್ ಪ್ರಮೋಟರ್ಸ್ದನ್ನ ಏನ್ರಿ ಲಪಡ ಇತ್ತು, ಪ್ರಮೋಟರ್ಸನ್ನ ಏನ್ರಿ ಸ್ಕ್ಯಾಮ್ ಮಾಡಿರಂತಂದ್ರೆ ವೀಕ್ಷಕರೇ, ಆ ಕಂಪ್ನಿ ಮುಚ್ಚಿ ಹೋಗೋದೇನ ಭಾಳ ದಿನ ಹತ್ತಂಗಿಲ್ಲ. ವೀಕ್ಷಕರೇ, ಚಲೋ ಪ್ರಮೋಟರ್ಸ್ ಅಂತಂದ್ರೆ ಉದಾಹರಣೆ ನೀವು ತೊಗೋಬೋದ ಟಾಟಾ ಅವರು ಎಷ್ಟು ವರ್ಷದಿಂದ ಚಲೋ ಕಂಪ್ನಿಗಳನ್ನು ರನ್ ಮಾಡ್ಯಾರ. ಮುಖೇಶ್ ಅಂಬಾನಿ ಅವರು ತೊಗೋಬೋದು ನೀವು ಎಕ್ಸಾಂಪಲ್. ಈ ಥರ ವೀಕ್ಷಕರೇ, ದೊಡ್ಡ ದೊಡ್ಡ ಉದ್ಯಮಿಗಳ ಎಷ್ಟೋ ವರ್ಷಗಂಟ್ಲೆ ತಮ್ಮದ ಕಂಪ್ನಿಯನ್ನು ರನ್ ಮಾಡತ್ತಾರ, ಏನು ವೀಕ್ಷಕರೇ ಸ್ಕ್ಯಾಮ್ ಮಾಡಲ್ದ ಇನ್ವೆಸ್ಟರ್ಸ್ಗೆ. ಮತ್ತು ವೀಕ್ಷಕರೇ, ಕೆಲವೊಂದು ಗುರ್ತ ಇರ್ತೈತೆ ನಿಮ್ಗೆ, ಕೆಲವೊಂದು ಪ್ರಮೋಟರ್ಸ್ ಇರ್ತಾರೆ ಇನ್ವೆಸ್ಟರ್ಗೆ ಮೋಸ ಮಾಡ್ತಾರೆ, ನಿಮಗೆಲ್ಲ ಗುರ್ತಾಗ್ತೈತೆ ಯಾರನ್ನತೇನಂತ ನಾ ವೀಕ್ಷಕರೇ. ಅನಾನ ವೀಕ್ಷಕರೇ, ಅಂಥ ಕಂಪ್ನಿಗಳಿಂದ ದೂರ ಇರ್ಬೇಕಾ, ಮತ್ತು ಪ್ರಮೋಟರ್ಸ್ ಚಲೋ ಇರ್ಬೇಕಾ, ಮತ್ತು ಫಂಡಾಮೆಂಟಲಿನೂ ಚಲೋ ಇರ್ಬೇಕಾ. ಮತ್ತು 2021ರಾಗ ನೀವು ಏನ್ರಿ HDFC ಬ್ಯಾಂಕ್ನಾಗ ಹೂಡಿಕೆ ಮಾಡಿದ್ರೆ 2021ರಿಂದ ಈಗ 2024 ತನಕ ಕಂಟಿನ್ಯೂ ನೀವು SIPಯನ್ನು ಈ ಸ್ಟಾಕ್ನಾಗ ಮಾಡ್ಕೊಂಡು ಬಂದಿದ್ರೆ ನಿಮ್ಮ ಕಡೆ ಸ್ಟಾಕ್ಗಳದ ಕ್ವಾಂಟಿಟಿ ಭಾಳ ಹೆಚ್ಚಾಗಿರ್ತೈತಿ. ಈಗ ಏನ್ರಿ HDFC bank 2000ದು ಟಚ್ ಆತಂದ್ರೆ ನಿಮ್ಮ ರೊಕ್ಕ ಆಗ್ತಾವೆ ಸ್ಟಾಕ್ ಮಾರ್ಕೆಟ್ನಾಗ. ಇದು ನೋಡ್ರಿ, 2021ರಿಂದ 24 ತನಕ ಇಲ್ಲಿ ಮೇನ್ ಯಾವ ಕುಂತಿರ್ತಾನಲ್ಲ, ಇದು ಬಾಯಿಂಗ್ ಮಾಡ್ಕೊಂತ ಯಾವ ಕುಂತಿರ್ತಾನಲ್ಲ ರೀ, ಇವ ಅಸ್ಲಿ ರೊಕ್ಕ ಮಾಡವಿದಾನ ಈಗ ಮುಂದೆ. ತೇತ್ರಿ ವೀಕ್ಷಕರೇ. ನಾ ಇದು ಬಾಯ್ ರೆಕಮೆಂಡೇಶನ್ ಇಲ್ಲ, ಮತ್ತು ನೀವು ನಾ ಬಾಯ್ ಹೇಳೇನಂತ ಬಾಯ್ ಮಾಡೀರಿ, ನಾ SEBI registered financial adviser ಇಲ್ಲ. ಮತ್ತೊಂದು ಎಕ್ಸಾಂಪಲ್ ನಾವು ಟಾಟಾ ಎಲೆಕ್ಸಿಲೇ ತಿಳ್ಕೊಳ್ಳೋಣ. ಟಾಟಾ ಎಲೆಕ್ಸಿದ್ ನೋಡ್ಬೋದು ವೀಕ್ಷಕರೇ, ಇಲ್ಲಿ ಗ್ರಾಫ 2015ರಿಂದ ನೋಡ್ಬೋದು 2020ರ ತನಕ ಸ್ಟಾಕ್ 400 ರೂಪಾಯಿ ತನಕನ ಐತ್ರಿ. 200, 300, 400, 200, 300, 400ನಾಗನ ಇತ್ತು ವೀಕ್ಷಕರೇ ಇಷ್ಟು ವರ್ಷ 2015ರಿಂದ 20ರ ತನಕ ಅಂತಂದ್ರೆ 5 ವರ್ಷ ಗಂಟ್ಲೆ ಒಂದೇ ರೇಂಜ್ನಾಗನೇ ಇತ್ತು. ಆ ರೇಂಜ್ ಬ್ರೇಕ್ ಆಗೋಣ ನೋಡ್ಬೋದು ವೀಕ್ಷಕರೇ, ಎಷ್ಟು ಹೋತಂದ್ರೆ ಸ್ಟಾಕ್ ಈಗ ನೋಡ್ಬೋದು 7000 ಸುಮಾರು ಐತಿ ರೇಟ್ ಅಂತಂದ್ರೆ ವೀಕ್ಷಕರೇ. ಮೇನ್ ಧೈರ್ಯಲೇ ಗಚ್ಚ ಕುಂಡ್ರಬೇಕಾಗ್ತೈತಿ ತೇತ್ರಿ ವೀಕ್ಷಕರೇ. ಯಾವುದೂ ಒಂದು ರಾಕೆಟ್ ಹಾರ್ಬೇಕಂತಂದ್ರೆ ವೀಕ್ಷಕರೇ, ರಾಕೆಟ್ ಏನ ಎರಡು ಮೂರೇನು ಎಷ್ಟೋ ದಿನದ್ನಾಗ ಹೋಗ್ಬಿಡ್ತೈತಿ ಚಂದ್ರಾಮಕ್ಕೆ. ಬಟ್ ವೀಕ್ಷಕರೇ, ಅದ್ರ ತಯಾರು ಮಾಡೋಕೆ ಏನು ಟೈಮ್ ಹಿಡ್ದಿರ್ತೈತಲ್ಲ ರೀ, ಅದು ಯಾರಿಗೂ ಕಾಣಂಗಿಲ್ಲ. ಇದ ನೋಡ್ಬೋದು ವೀಕ್ಷಕರೇ, ಟಾಟಾ ಎಲೆಕ್ಸಿದ್ ನೀವು ತಿಳ್ಕೊಬೋದು 2015ರಿಂದ 20ರ ತನಕ ಇದು ರಾಕೆಟ್ ತಯಾರು ಮಾಡೋಕೆ ಟೈಮ್ ಹಿಡ್ದೈತಿ. ಒಮ್ಮೆ 2020ರಿಂದ ರಾಕೆಟ್ ಹಾರಿಬಿಟ್ಟಿತ್ತು ಮ್ಯಾಗ. ತೇತ್ರಿ ವೀಕ್ಷಕರೇ. ಹಂಗೆ ವೀಕ್ಷಕರೇ, ಅನಾನ ತಾಳ್ಮೆ ಭಾಳ ಇಂಪಾರ್ಟೆಂಟ್ ಐತಿ ಸ್ಟಾಕ್ ಮಾರ್ಕೆಟ್ನಾಗ. ಇದು ನಿಮ್ದು ತಲೆಯಾಗಿರಲಿ ವೀಕ್ಷಕರೇ. ಮತ್ತು ಮಾರ್ಕೆಟ್ ಏರೈತಂದ್ರೆ ಬೀಳೋದ ಖಂಡಿತವಾಗಿ ಇದ್ದೇ ಇರ್ತೈತಿ. ಅದನ್ನು ಬಾಯಿಂಗ್ ಅಪಾರ್ಚುನಿಟಿ ಆಗಿ ತೊಗೋಬೇಕಾ. ಅದು ಬಿದ್ದೈತಿ ಅಂತ ಅಂಜಿ ಓಡಿ ಹೋದ್ರೆ ಅಂದ್ರೆ ರೊಕ್ಕ ಆಗಂಗಿಲ್ಲ ಸ್ಟಾಕ್ ಮಾರ್ಕೆಟ್ನಾಗ. ತೇತ್ರಿ ವೀಕ್ಷಕರೇ. ಇಷ್ಟೈತಿ ಇವತ್ತಿನ ವಿಡಿಯೋ. ಈ ವಿಡಿಯೋ ನಿಮಗೆ ತಿಳಿದೈತೆ ಅಂತ ನನಗೆ ಅನ್ನಿಸ್ತೈತಿ. ಮೇನ್ ಏನಿಲ್ಲ, ಸಮಾಧಾನಲೆ ಚಲೋ ಕಂಪ್ನಿಗಳನ್ನು ತೊಗೊಂಡ ಭಾಳ ವರ್ಷ ಗಂಟ್ಲೆ ಇಟ್ರೆ ನಿಮ್ಗೆ ಸ್ಟಾಕ್ ಮಾರ್ಕೆಟ್ನಾಗ ಲಾಭ ಆಗ್ತೈತಿ. ಅದು ಬಿಟ್ಟು ಟ್ರೇಡಿಂಗ್ ಬಿಡಿಂಗ್ನಾಗ ಆಗ್ತೈತಿ, ಬಟ್ ಅಷ್ಟೇನು ಲಾಭ ಆಗಂಗಿಲ್ಲ. ಮತ್ತು ಅದ್ರಾಗ ಸುಮ್ಮ ತಲೆ ಯಾಕೆ ಕೆಡ್ಸ್ಕೊತೀರಿ, ಬರೀ ಒಂದು ಕಂಪ್ನ್ಯಾಗ ತೊಗೊಂಡು ಕುಂಡ್ರಿ, ರೊಕ್ಕ ಆಗ್ಬಿಡ್ತೈತಿ. ತಿಳಿತ್ರಿ ವೀಕ್ಷಕರೇ. ಇಷ್ಟೈತಿ ಇವತ್ತಿನ ವಿಡಿಯೋ. ಈ ವಿಡಿಯೋ ಚಲೋ ಅನ್ಸಿ ವಿಡಿಯೋ ಲೈಕ್ ಮಾಡಿರಿ. ಈ ಚಾನಲ್ ಮೇಲೆ ನಾ ಶೇರ್ ಮಾರ್ಕೆಟ್ ರಿಲೇಟೆಡ್ ಕನ್ನಡನೇ ವಿಡಿಯೋ ಮಾಡ್ತಿರ್ತೇನೆ. ಧನ್ಯವಾದಗಳು.